ನಮ್ಮ ಮನಿಗೆ ಇವತ್ತು ಹೊಸ ಸದಸ್ಯ ಬಂದ್ಬಿಟ್ಟಾನ್ರಿ, ಅದಕ್ಕ ಪೂಜೆ ನಡೆಸ್ಬಿಟ್ಟಾರ. ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ನಾ ನಿನ್ನೆ ರಾತ್ರಿ 2ಕ್ಕೆ ಮಲ್ಕೊಂಡಿನಂದ್ರು ವಾಪಸ್ 5ಕ್ಕೆ ಎದ್ ಬಿಟ್ಟೇನ್ರಿ. ಅದು ನಿಮ್ ಸಲಾಮ ವಿಡಿಯೋ ಎಡಿಟ್ ಮಾಡಾಕ. ಇಷ್ಟೆಲ್ಲ ಕಷ್ಟ ಪಡ್ತೇವ್ರಿ, ಇಷ್ಟ ಕಷ್ಟ ಪಟ್ಟಿದಕ್ಕ ನೀವೊಂದ್ ಫಾಲೋ ಮಾಡ್ಕೊಳಿಕಂದ್ರ ಹೆಂಗ್ರಿ? ಅದಕ್ಕ ಫಾಲೋ ಹೊಡೆದ್ ಬಿಡ್ರಿ.
ಆಯ್ತು, ಆಮೇಲೆ?
ಆಮೇಲೆ ಹಂಗ ಸೀದಾ ನಮ್ ಕಾಕಾಗೊಂದ್ ಕೈ ಮುಕ್ಕೊಂಡ್ ಸೀದಾ ಕೆಳಗ್ ಬಂದ್ಬಿಟ್ಟೆ. ಇಲ್ಲಿ ಬಂದ್ ಒಂದ್ ಚರ್ಗಿ ನೀರ್ ಕುಡ್ದೆ. ಎದ್ದುಗುಳೆ ಏನೇ ಇಲ್ಲ ಅಂದ್ರೆ ಮಿನಿಮಮ್ 1 ಲೀಟರ್ ನೀರ್ ಕುಡ್ಬೇಕತ್ರಿ, ಯಾಕಂದ್ರ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಅದಾಗ ನಾ ಹಂಗ ಸೀದಾ ಚಾ ಹಾಕೊಂಡು ಅದ್ನು ಏರಿಸ್ಬಿಟ್ಟೆ. ಯಾಕಂದ್ರ ಎದ್ದುಗುಳೆ ನಮಗ್ ಚಾ ಇರ್ಲಿಕ್ಕ ಕೆಲ್ಸನೇ ಬಗೆಹರ್ದಿಲ್ರಿ, ಅದು ನಿಮ್ಗೂ ಗೊತ್ತಿರ್ಬೇಕಲ್ಲ.
अच्छा।
ಅದಾಗ ನಾ ಹಂಗ ಸೀದಾ ನಮ್ ಟಾನಿಕ್ ಮಾಲ ಸೇಬು ಹಣ್ಣು ತಗೊಂಡು ಅದ್ನು ಹೊಡೆದ್ ಬಿಟ್ಟೆ. ಎದ್ದುಗುಳೆ ಇಂತ ಟಾನಿಕ್ ಮಾಲ್ ಹೊಡಿತಿರ್ಬೇಕ್ರಿ. ಏನ್ ನೀವ ಬರೇ ತಿನ್ನುದೇ ಹೇಳ್ತಾನ ಅಂತ ಅನ್ಕೊಳಕ್ ಹೋಗ್ಬ್ಯಾಡ್ರಿಪ್ಪ, ಮತ್ತ ನಾ ಹೇಳೋದ್ ನಿಮ್ ಒಳ್ಳೇದಕ್ಕ. ಅದಾಗ ನಾ 50 ರೂಪಾಯಿ ಹಿಡ್ಕೊಂಡು ಸೀದಾ ಅಂಗಡಿ ಕಡೆ ಹೊಂಟು ಬಿಟ್ಟೆ. ಯಾಕಂದ್ರ ಮನ್ಯಾಗ ಖಾಲಿ ಕೂತಾರ ಚಂತನ ಒಂದೊಂದ್ ಕೆಲ್ಸ ಹೇಳ್ತಿರ್ತಾರ್ರಿಪ್ಪ, ಏನ್ ಮಾಡೋದು, ಮಾಡ್ಲೇಬೇಕಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹಂಗ ಸೀದಾ ಅಂಗಡಿಗೆ ಬಂದು ಮನ್ಯಾಗ ಏನೇನ್ ಹೇಳಿದ್ರ ಅದೆಲ್ಲ ತಗೊಂಡು ಸೀದಾ ಮನಿಗ್ ಬಂದು ಕೊಟ್ಬಿಟ್ಟೆ. ನಾನ್ ನಿಮಗ ಫಸ್ಟ್ ಕ್ಲಿಪ್ ಒಳಗ್ ಹೇಳಿದ್ದೆ, ನಮ್ ಮನಿಗೆ ಹೊಸ ಸದಸ್ಯ ಬಂದಾನ. ಆ ಹೊಸ ಸದಸ್ಯನ ಫೇಸ್ ರಿವೀಲ್ ಮಾಡ್ಬೇಕಂದ್ರ ಆದಷ್ಟು ಜಲ್ದಿ 2K complete ಮಾಡ್ಬಿಡ್ರಿ.
ಆಯ್ತು, ಆಮೇಲೆ?
ಆಮೇಲೆ ನಮ್ ದೊಡ್ಡ ರಾಣಿ ಮನಿಗ್ ಬಂದ್ಬಿಟ್ಟಿದ್ಲು, ಅಕ್ಕಿನ ಗುಲ್ಬರ್ಗ ಕಳ್ಸ್ಬೇಕಾಗಿತ್ತು, ಅದಕ್ಕ ಹೊಂಟ್ ಬಿಟ್ಟೆವು. ಹಂಗ ಸೀದಾ ಪೆಟ್ರೋಲ್ ಬಂಕಿಗೆ ಬಂದು 2 ಕೋಟಿ ಕೆಪಾಸಿಟಿ ಇರುವಂತ ಪ್ರೈಮ್ ಕಾರ್ಡ್ ತಗೊಂಡು ಉಜ್ಕೋರಿ ಅಂತ ಕೊಟ್ಟು ಬಿಟ್ಟೆ ಅವ್ರಿಗೆ. ಹಂಗ ಸೀದಾ ನಮ್ ರಾಣಿಗೆ ಸಾಫ್ಟ್ ಡ್ರಿಂಕ್ ಕುಡಿಸಿ ಅಕ್ಕಿಗೊಂದ್ ಬಾಯ್ ಹೇಳಿ ಸೀದಾ ಮನಿ ಕಡೆ ಹೊಂಟ್ ಬಿಟ್ಟೆ. ಹಂಗ ಸೀದಾ ಮನಿಗ್ ಬಂದು ಜಳಕ ಮಾಡಿ ಪದ್ಧತಿ ರೆಡಿ ಆಗ್ಬಿಟ್ಟೆ. ಹಂಗ ಸೀದಾ ನಾಷ್ಟ ಮಾಡ್ಬೇಕಪ್ಪ ಅಂದ್ರ ನನ್ ಶತ್ರು ಈ ಉಪ್ಪಿಟ್ಟು ಮಾಡ್ಬಿಟ್ಟಾರ್ರಿ. ಅವ್ನವ್ನ್ 2 ದಿನಕ್ಕೊಮ್ಮೆ ಉಪ್ಪಿಟ್ಟು ತಿಂದ್ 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 ತಲಿ ಕೆಟ್ಟೋಗ್ಬಿಟ್ಟದ. ಎಷ್ಟೇ ಆದ್ರೂ ಏನು ಮಾಡಕ್ಕಾಗಲ್ಲ ಅಂತ ಅದೇ ಉಪ್ಪಿಟ್ಟನೆ ತಿಂದು ಎದ್ದು ಬಿಟ್ಟೆ. ಅದಾಗ ನಾ ಹಂಗ ಸೀದಾ ರೊಕ್ಕ ಇಸ್ಕೊಂಡು ನಮ್ ರಾಣಿನ್ ತಗೊಂಡು ನಮ್ ಮನಿಗ್ ಬಂದಿದ್ ಹೊಸ ಸದಸ್ಯನ ಸಂಬಂಧ ಅಂಗಡಿಗೆ ಹೊಂಟ್ಬಿಟ್ಟೆ. ಕಣ್ಮುಚ್ಚ ತೆಗಟ್ರಿಗೆ ಅಂಗಡಿಗೆ ಬಂದು ಮನ್ಯಾಗ ಏನೇನ್ ಹೇಳಿದ್ರು ಅದೆಲ್ಲ ತಗೊಂಡು ಹಂಗ ಸೀದಾ ಮನಿಗ್ ಬಂದ್ಬಿಟ್ಟೆ. ಇಲ್ಲಿ ಬಂದು ತಂದೆ ಸಂತೆ ಎಲ್ಲ ಕೊಟ್ಬಿಟ್ಟು ನಮ್ ಮನಿಗ್ ಬಂದಿದ್ದು ಹೊಸ ಸದಸ್ಯನ ಸಂಬಂಧ ಪೂಜೆ ಇಟ್ಕೊಂಡಾರ್ರಿಪ್ಪ. ಅದಕ್ಕ ಪದ್ಧತಿ ಇವತ್ತೆ ಹಚ್ಕೊಂಡ್ಬಿಟ್ಟೆ. ಹಂಗ ಸೀದಾ ಈ ಮುತ್ತೆ ಬಂದ್ ನಾಕ್ ಮಂತ್ರ ಹೇಳಿ ಪೂಜೆ ಚಲೋ ಮಾಡ್ಬಿಟ್ಟೆ. ಹಂಗ ಸೀದಾ ಪೂಜೆ ಮುಗ್ದಿಂದ ಚಾ ಹಾಕೊಂಡು ಅದ್ನು ಏರ್ಸ್ಬಿಟ್ಟೆ. ನಿಮಗ್ ಗೊತ್ತೇ ಅದಲ್ರಿ, ಚಾ ಇರ್ಲಿಕ್ಕ ಕೆಲ್ಸನೇ ಬಗೆಹರಿದಿಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಅದಾಗನ ನಮ್ಮ ಹೊಸ ಸದಸ್ಯನ ಕೂಡ ಸ್ವಲ್ಪ ಮಾತಾಡಿ ಸೀದಾ ಒಂದ್ ತಾಟೊಳಗ ಊಟಕ್ಕೆ ಹಾಕೊಂಡು ಸವಾನೆಲ್ಲ ಕೂತು ಜಡ್ತ ಜಡ್ದ್ ಬಿಟ್ಟೆ. ಇವತ್ತ ನೆಗಡಿ ಬಾಳ ಬಂದೈತ, ನನ್ನ ಒಂದ್ ಗುಳಿಗೆ ತಗೊಂಡು ನುಂಗ್ಬಿಟ್ಟೆ. ನಮ್ಮ ಹೊಸ ಸದಸ್ಯಂದು ಫೇಸ್ ರಿವೀಲ್ ಮಾಡ್ಬೇಕಪ್ಪ ಅಂದ್ರ ಜಲ್ದಿ 2K complete ಮಾಡ್ಬಿಡ್ರಿ. ನಮ್ಮ ಉತ್ತರ ಕರ್ನಾಟಕದವ್ರ ಮನ್ಸ್ ಮಾಡಿದ್ರ ಒಂದೇ ದಿನದಾಗೆ ಮಾಡ್ಬಿಡ್ತಾರ.